ದರ್ಶನ್ ಅಂತ ದೊಡ್ಡ ಸ್ಟಾರ್ ಆಗಿದ್ದರೂ ಕೂಡ ಕಾನೂನು ಅದರ ಅದರ ಅದ ಅದರ ಅಡಿನಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ಕಾನೂನನ್ನು ನಾವು ಫ್ರೀಯಾಗಿ ಬಿಟ್ಟಿರುವಂಥದ್ದಕ್ಕೆ ಇದು ಉದಾಹರಣೆ ಬಿ ಜೆ ಪಿಯವರು ಮತ್ತೊಬ್ಬರು ಇನ್ನೊಬ್ಬರು ಆಗಿದ್ರೆ ಮುಚ್ಚಾಕಿರೋರು ಏನೋ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸ್ ಓವರ್ ಇಟ್ ಈಸ್ ಹೌ ಅವರ್ ಬಿಗ್ ಈಸ್ ಕಾನೂನು ಅದು ಕ್ರಮವನ್ನು ಜರುಗಿಸಿದೆ ರಾಜಕಾರಣಿಗಳು ನಮ್ಮ ಪಕ್ಷದ ಮುಖಂಡಗಳೇ ಆಗಲಿ ಯಾರೇ ಆಗಲಿ ನಾವು ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ ಅನ್ನುವಂಥದ್ದು ಇದು ಉದಾಹರಣೆ ಸ್ಪಷ್ಟ ಉದಾಹರಣೆ ಕೋಡ್ ಆಫ್ ಕಂಡಕ್ಟ್ ಲಿಫ್ಟ್ ಆಗಿರುವಂಥದ್ದು ನಿನ್ನೆಯಿಂದ ಅಲ್ಲಿವರೆಗೂ ಎಂಟೈರ್ ಸಿಸ್ಟಮು ಐ ಎ ಎಸ್ ಆಫೀಸರು ಐ ಪಿ ಎಸ್ ಆಫೀಸರ್ಗಳ ಜೊತೆ ಇತ್ತಲ್ವ ನಮಗೂ ಅದಕ್ಕೂ ಹೆಂಗೆ ಸಂಬಂಧವನ್ನು ಕಲ್ಪಿಸ್ತೀರಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮೂವತ್ತೈದು ಸಾವಿರ ಕೊಲೆ ಸುಲಿಗೆ ಆತ್ಮಹತ್ಯೆ ಪ್ರಕರಣಗಳು ನಡೆದಿರುವಂಥದ್ದು ಮೂವತ್ತೈದು ಸಾವಿರ ನಾವು ಹೇಳ್ತಾ ಇರುವಂಥದ್ದೆಲ್ಲ ಅಂಕಿಅಂಶಗಳು ಹೋಮ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಂಡಿರುವಂಥ ಅಂಕಿಅಂಶಗಳು ಈಗ ಕಳೆದ ಒಂದು ವರ್ಷದಿಂದ ಎಷ್ಟು ಕೊಲೆಗಳಾಗಿದ್ದಾವೆ ಎಷ್ಟು ಆತ್ಮಹತ್ಯೆಗಳಾಗಿದ್ದಾವೆ ಎಪ್ಪತ್ತೈದು ಆತ್ಮಹತ್ಯೆಗಳಾಗಿದ್ದಾವೆ ನೂರ ಒಂದು ಕೊಲೆಗಳಾಗಿದ್ದಾವೆ ಒಂದು ವರ್ಷದಲ್ಲಿ ಇದು ಬಿ ಜೆ ಪಿ ಕಂಪೇರ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಆಮೇಲೆ ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದ ಸರ್ಕಾರದಕ್ಕೆ ಆ ಸರ್ಕಾರ ಯಾವ ರೀತಿ ಅದಕ್ಕೆ ಒಣೆ ದಯಮಾಡಿ ತಾವು ಹೇಳಬೇಕು ವೈಯಕ್ತಿಕವಾಗಿ ಒಂದಷ್ಟು ಇನ್ಸಿಡೆಂಟ್ಗಳಾದರೆ ಸೂಸೈಡ್ ಮಾಡ್ಕೊಂಡ್ರೆ ಕೊಲೆಗಳಾದರೆ ಇನ್ನೇನೋ ಲವ್ ಫೇಲ್ಯೂರ ಇನ್ನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಮತ್ತೊಂದಾದರೆ ಸರ್ಕಾರ ಯಾವ ರೀತಿ ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳ್ತೀರಿ ದಯಮಾಡಿ ಹೇಳಿದ್ರೆ ನಾವು ನಮ್ಮ ಮುಖಂಡರಿಗೆ ಹೇಳಕ್ಕಂಥದ್ದು ಸುಲಭತೆ ತಮ್ಮಲ್ಲಿ ಏನಾದರೂ ಮಾಹಿತಿ ಇದ್ದರೆ ನಾವು ಏನು ಮಾಡ್ಬೋದು ಅನ್ನುವಂಥದ್ದು ಹೇಳಿದ್ರೆ ಅದ್ರ ಪ್ರಕಾರ ನಡೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಬಿ ಜೆ ಪಿ ಅವರಿಗೆ ಇಲ್ಲ ಅಷ್ಟೇ ವ್ಯವಸ್ಥಿತವಾಗಿ